ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ನಾನಾ ತಿರುವುಗಳ ಮೂಲಕ ರೋಚಕತೆ ಸೃಷ್ಟಿಸಿದೆ. ಸದ್ಯ ಭಾಗ್ಯ ತಂಗಿ ಪೂಜಾ ಹಾಗೂ ಕಿಶನ್ ಮದುವೆ ಕಾರ್ಯ ಭರ್ಜರಿಯಿಂದ ಸಾಗ್ತಾ ಇದೆ. ಆದ್ರೆ ಮೀನಾಕ್ಷಿ ಹಾಗೂ ಕನ್ನಿಕಾ ಈ ಮದುವೆಯನ್ನು ಹೇಗಾದ್ರೂ ಮಾಡಿ ನಿಲ್ಲಿಸಲೇಬೇಕು ಅಂತ ಯೋಜನೆ ಹೆಣೆದಿದ್ದಾರೆ. ಆದ್ರೆ ಭಾಗ್ಯಾಳ ಶಕ್ತಿ ಮುಂದೆ ಇವರ ಪ್ಲಾನ್ ಎಲ್ಲ ಫ್ಲಾಪ್ ಆಗ್ತಾ ಇದೆ. ಕಿಶನ್ನ ತುಲಾಭಾರ ಮಾಡಿಸೋದಕ್ಕೆ ಭಾಗ್ಯ ಮನೆಯವರಿಂದ ಸಾಧ್ಯವಿಲ್ಲ. ಹೀಗಾದಾಗ ಮದುವೆ ನಿಲ್ಲತ್ತೆ ಅಂತ ಅಂದುಕೊಂಡಿದ್ದ ಮೀನಾಕ್ಷಿಗೆ ಶಾಕ್ ಆಗಿದೆ. ಎಲ್ಲ ಅಡೆತಡೆಗಳನ್ನು ದಾಟಿ ಭಾಗ್ಯ ತುಲಾಭಾರ ಮಾಡಿಸಿಯೇ ಬಿಟ್ಟಿದ್ದಾಳೆ. ಮೀನಾಕ್ಷಿ ಹಾಗೂ ಕನ್ನಿಕಾ ಭಾಗ್ಯ ಬಳಿ ಕಿಶನ್ನ ತುಲಾಭಾರ ಆಗ್ಬೇಕು, ಇದನ್ನು ಹುಡುಗಿ ಮನೆಯವರೇ ಮಾಡ್ಬೇಕು, ಅಷ್ಟೇ ಅಲ್ಲ ಇದು ಪಂಚಲೋಹದಲ್ಲಿ ಆಗ್ಬೇಕು ಅಂತ ಹೇಳಿದ್ದಾರೆ. ಇದನ್ನು ಕೇಳಿ ಭಾಗ್ಯ ಮನೆಯವರಿಗೆ ಶಾಕ್ ಆಗಿದೆ. ಅಷ್ಟೊಂದು ಚಿನ್ನ ಬೆಳ್ಳಿ ಎಲ್ಲಿಂದ ತರೋದು, ಹೇಗೆ ಹಣ ಹೂಡಿಸೋದು ಅಂತ ಭಾಗ್ಯ ಮನೆಯವರಿಗೆ ಟೆನ್ಷನ್ ಶುರುವಾಗಿದೆ. ಈ ವಿಚಾರ ತಿಳಿದ ಕಿಶನ್ಗೂ ಕೂಡ ಶಾಕ್ ಆಗಿದೆ. ಇದು ಮದುವೆ ನಿಲ್ಲಿಸೋದಕ್ಕೆ ಮೀನಾಕ್ಷಿ ಮಾಡಿರುವ ಪ್ಲಾನ್ ಆಗಿದೆ ಅಂತಾರೆ. ಹಾಗೆ ಭಾಗ್ಯ ಇದಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚಿಸಿದ್ದಾಳೆ. ಪೂಜಾ ಕಿಶನ್ಗೆ ಒಳ್ಳೇದ್ ಆಗ್ಬೇಕು ಅಂತ ಇದನ್ನ ಎಷ್ಟೇ ಖರ್ಚಾದ್ರೂ ಮಾಡೋಣ ಅಂತ ಹೇಳಿದ್ದಾಳೆ. ಈ ಕೆಲಸ ನಾನು ವಹಿಸ್ತೇನೆ ಅಂತ ಸುಂದರಿ ಪೂಜಾ ಜೊತೆ ಸೇರಿ ಕಬ್ಬಿಣದ ಪಾತ್ರೆಗೆ ಚಿನ್ನದ ಕೋಟಿಂಗ್ ಕೊಟ್ಟು ತಯಾರು ಮಾಡಿದ್ದಾಳೆ. ಆದ್ರೆ ಈ ವಿಚಾರ ಭಾಗ್ಯಾಳಿಗೆ ತಿಳಿದಿಲ್ಲ. ತುಲಾಭಾರಕ್ಕೆ ಎರಡೂ ಮನೆಯವರು ದೇವಸ್ಥಾನಕ್ಕೆ ಬಂದಿದ್ದಾರೆ. ಭಾಗ್ಯ ಮನೆಯವರು ತುಲಾಭಾರಕ್ಕೆ ಒಂದೊಂದೇ ವಸ್ತುಗಳನ್ನ ತೆಗೆದುಕೊಂಡು ಬಂದಿದ್ದಾರೆ. ಆದ್ರೆ ಈ ವಸ್ತುವನ್ನು ನೋಡಿದಾಗ ಭಾಗ್ಯಗೆ ಅನುಮಾನ ಬರುತ್ತೆ. ಸಾಕಷ್ಟು ಕೇಳಿದ ನಂತರ ಪೂಜಾ ಹಾಗೂ ಸುಂದರಿ ಸತ್ಯ ಬಾಯ್ಬಿಡ್ತಾರೆ. ಸಿಕ್ಕಿದ್ದೇ ಚಾನ್ಸ್ ಅಂತ ಮೀನಾಕ್ಷಿ ಕನ್ನಿಕಾ ಸರಿಯಾಗಿ ಆಡ್ಕೊಳ್ತಾರೆ. ಭಾಗ್ಯ ಇದನ್ನು ಸವಾಲಾಗಿ ತೆಗೆದುಕೊಂಡು ನನಗೆ ಸ್ವಲ್ಪ ಸಮಯ ಕೊಡಿ, ನಿಜವಾದ ಪಂಚಲೋಹವನ್ನು ನಾನು ತೆಗೆದುಕೊಂಡು ಬರ್ತೇನೆ ಅಂತ ಹೇಳಿ ಹೊರಡ್ತಾಳೆ. ಅತ್ತ ಮೀನಾಕ್ಷಿಗೆ ಖುಷಿ ಆಗತ್ತೆ. ಪುನಃ ಪಂಚಲೋಹವನ್ನು ತರೋದಕ್ಕೆ ಇವರಿಂದ ಸಾಧ್ಯವೇ ಇಲ್ಲ ಅಂತ ನಗ್ತಾಳೆ. ಆದ್ರೆ ಭಾಗ್ಯ ಎಲ್ಲರಿಗೂ ಶಾಕ್ ಆಗುವಂತೆ ಪಂಚಲೋಹದ ವಸ್ತುಗಳನ್ನ ತೆಗೆದುಕೊಂಡು ಬರ್ತಾಳೆ. ಕನ್ನಿಕಾಗೆ ಅನುಮಾನ ಬಂದು ಇದು ಕೂಡ ಡೂಪ್ಲಿಕೇಟ್ ಆಗಿರಬಹುದು ಅಂತ ಚೆಕ್ ಮಾಡ್ತಾಳೆ. ಆದ್ರೆ ಅದು ನಿಜವಾಗಿರತ್ತೆ. ತುಲಾಭಾರ ಪ್ರಾರಂಭವಾಗತ್ತೆ. ಭಾಗ್ಯ ಒಂದೊಂದೇ ವಸ್ತುವನ್ನ ತಕ್ಕಡಿಯಲ್ಲಿ ಇಡ್ತಾಳೆ. ಆದ್ರೆ ತಕ್ಕಡಿ ನೇರಕ್ಕೆ ಬರೋದೇ ಇಲ್ಲ. ಕೊನೆಯಲ್ಲಿ ಒಂದು ಪಾತ್ರೆ ಮಾತ್ರ ಉಳಿದಿರತ್ತೆ. ಭಾಗ್ಯ ದೇವರ ಮೇಲೆ ಭಾರ ಹಾಕಿ ಆ ಒಂದು ಪಾತ್ರೆಯನ್ನು ಇಡ್ತಾಳೆ. ಪವಾಡ ಎನ್ನುವಂತೆ ತೂಕ ಸರಿಸಮಾನವಾಗಿ ಬಂದು ನಿಲ್ಲತ್ತೆ. ಭಾಗ್ಯ ಮನೆಯವರಿಗೆ ಖುಷಿಯಾಗತ್ತೆ. ಕಿಶನ್ ಕೂಡ ಕೈ ಮುಗಿದು ದೇವರಿಗೆ ನಮಸ್ಕರಿಸ್ತಾನೆ. ಈ ಮೂಲಕ ಮೀನಾಕ್ಷಿ ಕನ್ನಿಕಾಗೆ ಈ ಪ್ಲಾನ್ ನಲ್ಲೂ ಕೂಡ ಹಿನ್ನಡೆಯಾಗಿದೆ. ಪೂಜಾ-ಕಿಶನ್ ಮದುವೆ ನಿಲ್ಲಿಸೋದಕ್ಕೆ ಇವರಿಬ್ಬರು ಇನ್ನೇನು ಪ್ಲಾನ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ಮತ್ತೊಂದೆಡೆ ಆದೀಶ್ವರ್ ಕಾಮತ್ ಭಾಗ್ಯಗಂಡ ತಾಂಡವ್ಗೆ ಪ್ರಾಜೆಕ್ಟ್ ವಿಚಾರವಾಗಿ ಕೆಫೆ ಒಂದರಲ್ಲಿ ಭೇಟಿಯಾಗಿದ್ದಾನೆ. ಇಲ್ಲಿ ಭಾಗ್ಯ ವಿಚಾರ ಬೆಳಕಿಗೆ ಬರುವ ಸಾಧ್ಯತೆ ಇದೆ. ಸದ್ಯ ಈ ಧಾರಾವಾಹಿಯ ಮುಂದಿನ ಎಪಿಸೋಡ್ ಸಾಕಷ್ಟು ಕುತೂಹಲ ಕೆರಳಿಸಿದೆ.